ಬಸಪ್ಪ ಊರಲ್ಲಿ ಮಂದಿಲ್ಲ ಬಡ್ಡಿ ಬಸಪ್ಪ ಬಡ್ಡಿ ಬಸಪ್ಪ ಅಂತ.
ಮೊದಲನೇದಾಗಿ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆಲ್ಲ ನನ್ನ ನಮಸ್ಕಾರಗಳು.
ಅಯ್ಯೋ, ನಿನಗೆ ಬಡ್ಡಿ ಬಸಪ್ಪ ಸತ್ತಾಗಲ್ಲ, ನಿನಗೇನಿದ್ರು
ನನ್ನ ಹೆಸರು ವಾಣಿಶ್ರೀ Kumar ಅಂತ. ನಾನು ಶ್ರೀ ಗುರು ಸಿದ್ಧಲಿಂಗೇಶ್ವರ ನಾಟ್ಯ ಸಂಘ ಮಂಡಲಗಿರಿ ಕಂಪನಿಯಿಂದ ಮಾತಾಡ್ತಾ ಇದ್ದೀನಿ. ನಮ್ಮ ನಾಟಕದ ಹೆಸರು ನೀ ಹೂ ಅಂದ್ರ ಗಿಚ್ಚಾಗ್ತೀನಿ, ಇಲ್ಲಂದ್ರ ಹುಚ್ಚಾಗ್ತೀನಿ.
ಗಡ್ಡಿ ಸುದ್ದಿ ಯಾಕೆ ಬರ್ತೀರಿ? ಅಲ್ಲೇ ಒಬ್ಬ ಹರ್ಕೊಂಡು ಹೋಗ್ಯಾಳ. ನನ್ನ ಹೆಂಡತಿ 12 ಗಂಟೆಗೆ ಸತ್ತು 3 ಗಂಟೆಗೆ ತಗೊಂಡ್ ಮಾಡೀನಿ, 6 ಗಂಟೆಗೆ ಮೊದಲು ಹುಡುಕ್ಯಾಡಕತ್ತೀನಿ.
ಈ ನಾಟಕನ ನಾವು ಆಡ್ತಾ ಇದ್ದೀವಿ. ಈ ನಾಟಕದಲ್ಲಿ ನಾನು ಕಾಮಿಡಿ ಪಾರ್ಟ್ ಮಾಡ್ತಾ ಇದ್ದೀನಿ.
ಏನು ಅವಸರ ಏನಿದೆ?
ಅಂದರೆ ಮಗಳ ಕ್ಯಾರೆಕ್ಟರ್ ಡಬಲ್ ಬರುತ್ತೆ, ತಾಯಿ
ಹೌದು, 9 ಮೇಲೆ ಬೇಕು ನನಗ.
ಎದಕ್ಕ?
ಮಗಳು ಎರಡು ಕ್ಯಾರೆಕ್ಟರ್ ಬರುತ್ತೆ.
ಅಡಿಗೆ ಗಿಡಿಗೆ ಮಾಡಾಕೋರು ಮತ್ತೆ ನಿಮ್ದು ಮದುವೆ
ನಾಟಕ ತುಂಬ ಚೆನ್ನಾಗಿದೆ, ಫ್ಯಾಮಿಲಿ ನೋಡುವಂಥ ನಾಟಕ. ಅವಶ್ಯವಾಗಿ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಯಾಕಂದರೆ ಈ ನಾಟಕದಲ್ಲಿ ಒಂದು ಮಕ್ಕಳ ಬಗ್ಗೆ ಆಗಲಿ ಅಥವಾ ಫೀಲಿಂಗ್ಸು, ಕಾಮಿಡಿ ಎಲ್ಲನೂ ಮಿಕ್ಸ್ ಇದೆ, ತುಂಬ ಚೆನ್ನಾಗಿದೆ.
ಹೆಂಗಸರ್ ಕಣ್ಣಿಗೆ ಯಾರು ಹೊಡಿತೈತಿ? ಅಂದ್ರೆ ಗಂಡಸರು ಗಂಡಸರು ಬಂದೋಗಿ
ವಿಶೇಷವಾಗಿ ಹೆಣ್ಮಕ್ಳು ನೋಡಬೇಕಾದಂಥ ನಾಟಕ ಇದು. ಇದರಲ್ಲಿ ಯಾವುದೇ ರೀತಿ ಅಶ್ಲೀಲತೆ ಆ ಥರ ಏನೂ ಇಲ್ಲ. ಧಾರಾಳವಾಗಿ ಹೆಣ್ಮಕ್ಳು ನಾಚ್ಕೊಳ್ದೇನೆ ಬಂದು ನೋಡುವಂಥ ನಾಟಕ.
ಹಿಂಗ ಏನಂತೇಳಿ ನಾನು ಮದುವೆಯಾಗಿ ಒಂದೇ ಮನೆ ವರ್ಷದಲ್ಲಿ ನನ್ನ ಗಂಡ ಸತ್ ಹೋಗ್ಬಿಟ್ಟ.
ದಯವಿಟ್ಟು ಎಲ್ಲರೂ ಬನ್ನಿ, ನಾಟಕನ ನೋಡಿ. ಬನಶಂಕರಿಯಲ್ಲಿ ಪ್ರತಿ ವರ್ಷ ನಾವು ಬರ್ತಾನೆ ಇರ್ತೀವಿ. ಮಂಡಲಗಿರಿ ಕಂಪ್ನಿ ನಾಟಕ ಅಂದರೆ ವಿಶೇಷವಾಗಿ ಹೆಣ್ಮಕ್ಳೇ ನೋಡುವಂಥ ನಾಟಕ ಅಂತ ಪ್ರಸಿದ್ಧಿಯಾಗಿದೆ. ಅದಕ್ಕೋಸ್ಕರ ಎಲ್ಲ ಕಲಾಭಿಮಾನಿಗಳಲ್ಲಿ ಬೇಡ್ಕೊಳ್ತಾ ಇದ್ದೀನಿ, ನಮ್ಮ ನಾಟಕಕ್ಕೆ ಬನ್ನಿ, ನಾಟಕ ನೋಡಿ, ತುಂಬ ಚೆನ್ನಾಗಿದೆ.
ಅಯ್ಯೋ,
ನಾವು ಹೇಳೋದಕ್ಕಿಂತಲೂ ನೀವು ಬಂದು ನೋಡಿ ನಮ್ಗೆ ಹೇಳಿದ್ರೆ
ಒಮ್ಮೆ ಬರ್ತಕ್ಕದ ದುಃಖ
ಅವಾಗಿಂದ ಇವಾಗ ನನಗೂ ಹೊಟ್ಟೆ
ತುಂಬ ಖುಷಿ ಆಗುತ್ತೆ ಅಂತ ನಾನು ಬೇಡ್ಕೊಳ್ತಾ ಇದ್ದೀನಿ.
ಒಂಟಿ ಅಂತ ಯಾಕೆ ತಿಳ್ಕೊತೀರಿ?